ಆಶ್ವೀಜ ಮಾಸದಲ್ಲಿ ಬರುವ ನವರಾತ್ರಿ ದೀಪಾವಳಿ ಕಳೆದು ಕಾರ್ತೀಕ ಮಾಸವು ಬಂದೇ ಬಿಟ್ಟಿತು. ಇನ್ನು ಕೆಲವೇ ದಿನಗಳಲ್ಲಿ ಏಕಾದಶಿ ಬರುತ್ತದೆ ಎನ್ನುವುದರೊಳಗೆ ಏಕಾದಶಿಯು ಬಂದೇ ಬಿಟ್ಟಿತು. ಪಂಡರಾಪುರದಲ್ಲಿ ಕಾರ್ತೀಕ ಏಕಾದಶಿಯ ಸಂಭ್ರಮಕ್ಕಾಗಿ ಭಕ್ತಜನ ಸಾಗರವೇ ತುಂಬಿಕೊಂಡಿದೆ. ಆಷಾಢ ಏಕಾದಶಿ ಅಂದರೆ ಶಯನಿ ಏಕಾದಶಿಯಂದು ಯೋಗ ನಿದ್ದೆಗೆ ಜಾರಿದ ಶ್ರೀಮನ್ನಾರಾಯಣನು ದೇವ ಉತ್ಥಾನ ಏಕಾದಶಿಯಂದು ಮತ್ತೆ ಎಚ್ಚರಗೊಳ್ಳುವುದು. ಸುದೀರ್ಘವಾದ 4 ತಿಂಗಳ ಯೋಗ ನಿದ್ದೆ ಶ್ರೀಹರಿಗೆ. ಈ 4 ತಿಂಗಳ ಅವಧಿಯನ್ನು ಚಾತುರ್ಮಾಸ ಎಂದೆನ್ನುತ್ತಾರೆ. ಈ ಸಮಯದಲ್ಲಿ ಶ್ರೀಮನ್ನಾರಾಯಣನು ಕ್ಷೀರಸಾಗರದಲ್ಲಿ ಶೇಷತಲ್ಪದ ಮೇಲೆ ಪವಡಿಸುತ್ತಾನೆ. ಮಹಾಲಕ್ಷ್ಮಿಯು ಹರಿಯ ಚರಣ ಸೇವೆಯನ್ನು ಗೈಯುತ್ತಾಳೆ. ಕಾರ್ತೀಕ ಮತ್ತು ಆಷಾಢ ಏಕಾದಶಿಗಳು ವೈಷ್ಣವರಿಗೆ ಬಹಳ ಮಹತ್ವದ್ದಾಗಿದೆ. ಅದರಲ್ಲೂ ವಿಠಲನ ಭಕ್ತರಿಗಂತೂ ಈ ಎರಡು ಏಕಾದಶಿಗಳು ಪರಮಪ್ರಿಯವಾದುವು. maharashtra, ಕರ್ನಾಟಕ, ಆಂಧ್ರ ಪ್ರದೇಶದಿಂದ ಭಕ್ತರು ವಾರಕಾರಿ ಜಾತ್ರೆಯಲ್ಲಿ ಸಾಗರೋಪಾದಿಯಲ್ಲಿ ಬಂದು ಪಂಡರಾಪುರವನ್ನು ಸೇರುತ್ತಾರೆ. ಬರಿಗಾಲಲ್ಲಿ ನೂರಾರು ಮೈಲುಗಳನ್ನು ವಿಠಲನಾಮ ಜಪದೊಂದಿಗೆ ಹಾಡುತ್ತಾ ಕುಣಿಯುತ್ತಾ ಬರುವ ವಾರಕಾರಿಗಳನ್ನು ನೋಡುವುದೇ ಕಣ್ಣಿಗೊಂದು ಹಬ್ಬ. ಶೀತಲೆಯಾಗಿದ್ದ ಚಂದ್ರಭಾಗ ನದಿಯು ಕೂಡ ಭಕ್ತರು ಸ್ನಾನ ಮಾಡಿದ್ದ ಅವರ ಮೈ ಬಿಸುಪಿನಿಂದ ಅವಳು ಉಲ್ಲಸಿತಳಾಗುತ್ತಾಳೆ. ಪಂಡರಾಪುರದಲ್ಲಿ ಎಲ್ಲೆಲ್ಲೂ ಭಕ್ತಿಯದೇ ಸಂಚಾರ ಭಾವ. ಬೀಸುವ ಗಾಳಿಯಲ್ಲಿಯೂ ವಿಠಲನಾಮದೇ ಧುನ್. ಕಾರ್ತೀಕ ಏಕಾದಶಿಯಂದು ಪಂಡರಾಪುರದಲ್ಲಿ ವಿಠುಮಾವಲಿಗೆ ಮಹಾಪೂಜೆ, ಮಹಾ ಉತ್ಸವಗಳು. ಇಲ್ಲಿ ಭಕ್ತಿಗೆ ಮಾತ್ರ ಮನ್ನಣೆ, ಉಳಿದದೆಲ್ಲವೂ ನಗಣ್ಯ. ಲಕ್ಷಾಂತರ ಭಕ್ತರು ಸೇರಿ ನಿರ್ಜಲ ಉಪವಾಸ ಹಿಡಿದು ಮಾಡುವ ಭಕ್ತಿಗೆ ಸರಿಸಾಟಿಯುಂಟೆ? ಮಾತಲ್ಲೂ ವಿಠಲ, ಮನದಲ್ಲೂ ವಿಠಲ, ಸರ್ವಂ ವಿಠಲಮಯಂ. ಅದಕ್ಕೆ ಅಭಂಗಕಾರರು ಹಾಡಿದ್ದು ಅನಾಥಾಂಚ ದೀನಬಂಧು ವಿಠಲ ಕೃಪಾ ಸಿಂಧು ಎಂದು. ಹೌದಲ್ಲವೇ? ವಿಠಲನ ಭಕ್ತರಿಗೆ ವಿಠುರಾಯನೆಂದರೆ ಜೀವ. ವಿಠಲನಿಗೆ ತನ್ನ ಭಕ್ತರೆಂದರೆ ಪಂಚಪ್ರಾಣ. ಅದಕ್ಕೆ ಅಲ್ಲವ ನಮ್ಮ pandurang ಕಟಿಯಲ್ಲಿ ಕರಗಳನ್ನಿಟ್ಟು ತನ್ನ ಭಕ್ತರನ್ನು ಕಾಣಲು ಕಾತರನಾಗಿರುವುದು. ಭಕ್ತರ ಪಾದಧೂಳಿಯನ್ನು ಚಂದ್ರಭಾಗೆಯ ತೀರ್ಥದಲ್ಲಿ ಕಲಸಿ ಹಣೆಗಿಡುವುದು. ಇಲ್ಲಿ ಒಂದು ಮಾತು, ವಿಠಲನ ಲಲಾಟದ ಮೇಲಿನ ತಿಲಕವನ್ನು ಗಮನಿಸಿದ್ದೀರಾ? ಅದು ಶೇಷನ ಹೆಡೆಯಂತೆ ಕಾಣುವುದಿಲ್ಲವೇ? ಹರಿಗೆ ಪ್ರತಿಯೊಂದು ಅವತಾರದಲ್ಲೂ ಶೇಷನ ಸಾಮೀಪ್ಯ ಬೇಕೇ ಬೇಕು. ಅದಕ್ಕಾಗಿಯೇ ನಮ್ಮ ರಂಗನು ತನ್ನ ಹಣೆಯ ಮೇಲೆ ಶೇಷನ ಹೆಡೆಯ ತಿಲಕವನ್ನು ಇಟ್ಟುಕೊಂಡು ಅದರ ಮೇಲೆ ಭಕ್ತರ ಪಾದಧೂಳಿಯನ್ನು ಹಚ್ಚುತ್ತಾರೆ. ರಂಗನ ಮುಖದ ಮೇಲೆ ಎಂತಹ ಪ್ರಸನ್ನತೆ ನೋಡಿ. ಅರೆ ನಿಮಿಲಿತ ನಯನಗಳಿಂದ ಭಕ್ತರ ಬರುವನ್ನು ಗಮನಿಸಿ ಮನದೊಳಗೇ ಆನಂದಿಸುತ್ತಾನೆ ನಮ್ಮ ರಂಗ. ಭಕ್ತರ ಚರಣಸ್ಪರ್ಶದಿಂದ ಪುಲಕಿತಗೊಂಡ ಮುಖಮಂಡಲ.
ಈ ವಿಠುರಾಯನ ದರ್ಶನಕ್ಕೆ ಬರುವ ಲಕ್ಷಾಂತರ ಭಕ್ತರು ಆನಂದದಿಂದ ಕಾರ್ತೀಕ ಏಕಾದಶಿಯ ಸಂಭ್ರಮದಲ್ಲಿ ಭಾಗವಹಿಸಿ ನಂತರ ಮನದಲ್ಲಿ ಪ್ರಭುವಿನ ಅನುಗ್ರಹವನ್ನು ತುಂಬಿಕೊಂಡು ಉತ್ಥಾನ ದ್ವಾದಶಿಯಂದು ಮನೆಗೆ ಮರಳುತ್ತಾರೆ. ದಾಸರು ಹಾಡಿದ ಹರಿಕುಣಿದ ನಮ್ಮ ಹರಿಕುಣಿದ, ಅಕಳಂಕ ಚರಿತ ನಮ್ಮ ಹರಿಕುಣಿದ ಎಂಬ ಭಾವವನ್ನು ನಾವಿಲ್ಲಿ ಕಾಣಬಹುದು. ಭಕ್ತರೊಂದಿಗೆ ಹರಿ ಕುಣಿಯದೇ ಇರುವನೇನು? ಭಕ್ತರ ಮನ ಮಂದಿರದಲ್ಲಿ ಅವನೇ ಇರುವನಲ್ಲವೇ? ಆಗ ಹರಿಯೇ ಅವರೊಳಗೆ ಕುಣಿದಂತಲ್ಲವೇ? ನಾಚುಲಾಗಲ ಪಂಡರೀಚ pandurang ನಾಚುಲಾಗಲ ಎಂತಹ ಸುಂದರ ಭಾವಪೂರ್ಣ ಅಭಂಗವಲ್ಲವೇ? ಇಲ್ಲಿ ದೇವರು ಮತ್ತು ಭಕ್ತರ ನಡುವಿನ ಭಕ್ತಿಯ ಅನುಬಂಧವು ಎಷ್ಟು ಸೊಗಸಾಗಿ ಮೂಡಿಬಂದಿದೆ. ಆಡಂಬರವಿರದ ಸರಳ ಭಕ್ತಿ. ಈ ಕಾರ್ತೀಕ ಮಾಸದ ಉತ್ಥಾನ ಏಕಾದಶಿಯಂದು ಸಾಧ್ಯವಾದರೆ ಉಪವಾಸ ವ್ರತವನ್ನು ಮಾಡಿ ವಿಠಲನ ಕೃಪೆಗೆ ಪಾತ್ರರಾಗೋಣ. ಮಾತಿನಲ್ಲಿ ವಿಠಲನ ನಾಮಸ್ಮರಣೆ ತುಂಬಿರಲಿ. ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ವಿಠಲ ಪಾಂಡುರಂಗನು ಅನುಗ್ರಹಿಸಲಿ, ಹರಸಲಿ. ಆತ್ಮೋನ್ನತಿಗೆ ಭಕ್ತಿಯೊಂದೇ ಸುಲಭದ ಮಾರ್ಗ. ಈ ಕಲಿಯುಗದಲ್ಲಿ ಹರಿನಾಮವ ನೆನೆದರೂ ಸುಲಭದಲ್ಲಿ ಮುಕ್ತಿ ದೊರೆಯುವುದಂತೆ. ಯೋಗ ನಿದ್ದೆಯಿಂದ ಎದ್ದ ಹರಿಗೆ ಭಕ್ತರ ಬಿನ್ನಹ ಮನಮುಟ್ಟುವುದು.
ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ಕಾರ್ತೀಕ ಏಕಾದಶಿಯ ಶುಭಾಶಯಗಳು. ನನ್ನ Krishnaarpitam ಚಾನೆಲ್ನಲ್ಲಿ ಆಷಾಢ ಏಕಾದಶಿ, ಏಕಾದಶಿ ಮಹತ್ವ, varkari ಹಾಗೂ ಚಾತುರ್ಮಾಸದ ಕುರಿತು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿರುವೆನು. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಸೇರಿಸಿದ್ದೇನೆ. ಆಸಕ್ತರು ಒಮ್ಮೆ ಅದನ್ನು ನೋಡಿಕೊಳ್ಳಬಹುದು. ಏಕಾದಶಿ ಆಚರಣೆ ಪ್ರತಿಯೊಂದು ವಿಠೋಬ ಭಜನಾ ಮಂದಿರಗಳಲ್ಲೂ ಮಾಡುತ್ತಾರೆ. ನಮ್ಮ ಮಂಗಳೂರಿನ ವಿಠೋಬ ಮಂದಿರದಲ್ಲಿ ನಡೆದ ನೃತ್ಯ ಭಜನಾ ಸೇವೆಯನ್ನು ಇದರೊಳಗೆ ಸೇರಿಸಿದ್ದೇನೆ. ನಿಮಗೆ ಈ ಎಲ್ಲ ಮಾಹಿತಿ ಇಷ್ಟವಾದಲ್ಲಿ Krishnaarpitam ಚಾನಲನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.